ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ.
ಐವತ್ತು ಸಾವಿರ ಓಡಿದೆ, ಏಟ್ ಸೀಟ್ರು, ಸಿಂಗಲ್ ಓನರು, ಶೋರೂಮ್ ಇದಿದೆ.
ಹಾಂ ಹಾಂ
ಮೂರುವರೆ ಲಕ್ಷ ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ,
ಸರ್ ಟ್ವೆಲ್ ಮಾಡಲ್ವಾ, ಐವತ್ತು ಸಾವಿರ ಕೊಟ್ಟರೆ ಮಾಡ್ಕೊಡ್ತೀನಿ ಸರ್. ವಿತ್ ಸಿಬಿಲ್ ಚೆನ್ನಾಗಿರ್ಬೇಕು, ಪ್ರೊಫೈಲ್ ಚೆನ್ನಾಗಿರ್ಬೇಕು ಸರ್.
ಐವತ್ತು ಸಾವಿರ ಡೌನ್ ಪೇಮೆಂಟ್, ಐವತ್ತು ಸಾವಿರ ಡೌನ್ ಪೇಮೆಂಟ್.
ಹೌದು ಸರ್, ಈ ಗಾಡಿಗೆ ಮಾತ್ರ ಸರ್.
Okay ಓಕೆ
ಸಿಬಿಲ್ ಚೆನ್ನಾಗಿತ್ತು ಅಂದ್ರೆ ಬರೀ ಐವತ್ತು ಸಾವಿರ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಓಕೆ ಸಿಬಿಲ್ ನಿಮ್ದು ಏನಾದರೂ ತುಂಬಾ ಎಕ್ಸಲೆಂಟ್ ಇತ್ತು ಅಂದರೆ ನೀವು ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಮಾರುತಿ ಸುಜುಕಿ ಆಲ್ಟೋ ಕೆ ಟೆನ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಆರು ಲಕ್ಷ ಇಪ್ಪತ್ತು ಸಾವಿರ ವಿತ್ ಇನ್ಸೂರೆನ್ಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಆರು ಲಕ್ಷದ ಇಪ್ಪತ್ತು ಸಾವಿರ.
ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು ಆರು ಇಪ್ಪತ್ತು ಕೊಡುವ sir.
Okay, down four twenty five, ನಾಲ್ಕು ಇಪ್ಪತ್ತೈದು. ಇದು ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್ ಎಂಬತ್ತು ಒಂದು ಲಕ್ಷ ಇದ್ರೆ ಲೋನ್ ಮಾಡ್ಕೊಡ್ತೀನಿ ಸರ್.
ಒಂದು ಲಕ್ಷ.
ಹೌದು ಸರ್.
ಅದು
Leather seat cover, central lock ಎಲ್ಲ ಬರುತ್ತೆ. ಎಂಟು ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಎಂಟು ಲಕ್ಷ.
ಹೌದು ಸರ್.
ಎಷ್ಟು?
ಇದರಲ್ಲಿ ಎಂಟು ಮುಕ್ಕಾಲು ಎಂಟೂವರೆ ಸರ್.
ಹಾಂ,
ಎಂಟು ಲಕ್ಷ ಹತ್ತು ಸಾವಿರ ತಗೊಂಬನ್ನಿ ಸರ್, ಗಾಡಿ ಕೊಡ್ತೀನಿ sir.
okay, eight lakh ten thousand, ಎಂಟು ಲಕ್ಷದ ಹತ್ತು ಸಾವಿರಕ್ಕೆ. ಓಕೆ
ಇದು ಬಂದು ಏಳು ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಏಳು ಲಕ್ಷದ ಹದಿನೈದು ಸಾವಿರ ಮಾಡಲು. ನಾನಿವತ್ತು ನಿಮಗೋಸ್ಕರ Bengaluru ಲ್ಲಿ ಇರುವಂಥ TRINITY CARS ಬಂದಿದ್ದೀನಿ ಸರ್. ನಿಮ್ಮ ಶೋರೂಮ್ ಅಡ್ರೆಸ್ ಹೇಳ್ಬಿಡಿ.
Sir Nagarbhavi University Quarters, S V K choultry ಪಕ್ಕದಲ್ಲಿ ಬರುತ್ತೆ ಸರ್.
ಹ್ಞೂ ಓಕೆ ಸರ್, ಕಾರ್ ತೊಗೋಬೇಕು ಅಂದರೆ ಕಂಡೀಷನ್ ತುಂಬ ಇಂಪಾರ್ಟೆಂಟ್ ಅಲ್ಲ?
ಉಳ್ಳಾಳ್ ಜಂಕ್ಷನ್ ಹತ್ರ ಬರುತ್ತೆ ಸರ್. ಹೌದು ಸರ್.
ಕಾರ್ ಕಂಡೀಷನ್ ಯಾವ ರೀತಿ ಇರುತ್ತೆ?
ಸರ್ ನಮ್ಮಲ್ಲೆಲ್ಲ hundred percent accident proof vehicle ಇರ್ತದೆ.
ಓಕೆ,
ನಾವು ಇಪ್ಪತ್ತ್ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹ್ಞೂ,
ನೀವು ಮೆಕ್ಯಾನಿಕ್ ಕರ್ಕೊಬಂದು ಚೆಕ್ ಮಾಡಿಸಿ, ಇಲ್ಲ ಶೋರೂಮ್ ತಗೊಂಡು ಚೆಕ್ ಮಾಡಿಸಿ ಗಾಡಿ ತಗೊಳ್ಳಿ ಸರ್.
ಗಾಡಿ ಅಷ್ಟು ಎಕ್ಸೆಲ್.
ಡಾಕ್ಯುಮೆಂಟ್ ಏನೇ ಇದ್ರೆ ನಮ್ಮ ಜವಾಬ್ದಾರಿ ಸರ್.
ಓಕೆ, ಗಾಡಿ ಆ ಥರ ಕಂಡೀಷನಲ್ಲಿ ಇರುತ್ತೆ.
Condition ninety nine percent hundred percent condition ಇರುತ್ತೆ ಸರ್.
ಓಕೆ, ಯಾವ ಮಾಡೆಲಿಂದ ಲೋನ್ಗಳಾಗುತ್ತೆ sir?
Sir two thousand twelve above loan ಮಾಡ್ಕೊಡ್ತೀನಿ ಸರ್. ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ eighty to ninety percent loan ಮಾಡಿಸ್ಕೊಡ್ತೀನಿ sir.
Okay, ನಿಮ್ಮ ಹತ್ರ ಬಂದರೆ ಮಾರುತಿ ಕಾರ್ಸ್ ಜಾಸ್ತಿ ಇರುತ್ತಲ್ವ ಸರ್? ಎಷ್ಟಿದೆ ಇವತ್ತು?
ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸರ್. ನೋಡಿ ಸರ್, ಎಪ್ಪತ್ತು ಕಾರ್ ಇದೆ ಇವತ್ತು ಸರ್. ಎಪ್ಪತ್ತರಲ್ಲಿ ನಲ್ವತ್ತು ಕಾರ್ ಮಾರುತಿ ಕಾರ್ ಇದೆ ಸರ್.
ಓಕೆ, ಓಮಿನಿ ಈಕೋ ಎಷ್ಟಿದೆ ಸರ್?
ಸರ್ ಈ ಸಲ ಓಮಿನಿ ಒಂದೇ ಗಾಡಿ ಇರೋದು, ಈಕೋ ಐದು ಗಾಡಿ ಇದೆ ಸರ್.
ಈಕೋ ಐದು ಗಾಡಿ ಇದೆ.
ಐದು ಗಾಡಿ ಇದೆ ಸರ್.
ಓಕೆ ಸರ್, ಈಗ ಫಸ್ಟ್ ಗಾಡಿ Maruti Suzuki WagonR K fifty two registered vehicle, detail sir ಇದು.
ಸರ್ ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಬರೀ ಇಪ್ಪತ್ತು ಸಾವಿರ ಓಡಿದೆ.
ಓಕೆ, ಹಾಂ ಹಾಂ okay, ಹ್ಞೂ ಹ್ಞೂ
ಶೋರೂಮ್ ಟ್ರ್ಯಾಕ್ ಇದೆ, single owner, A C, power steering, power window, leather seat cover ಎಲ್ಲ ಇದೆ.
Okay,
one year fresh comprehensive ಕಟ್ಕೊಡ್ತಾರೆ insurance.
ಹಾಂ ಹಾಂ
ಇಪ್ಪತ್ತು ಸಾವಿರ ಕಿಲೋಮೀಟರ್, ವಿ ಎಕ್ಸ್ ಐ.
ಓಕೆ
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಓಕೆ, ನಾಲ್ಕು ಇಪ್ಪತ್ತು, ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ ಸರ್. ಈಗ ಲೋನ್ ಅಂತ ಬಂದರೆ ಎಷ್ಟು ಡೌನ್ ಪೇಮೆಂಟ್ ಇದಕ್ಕೆ?
ಸರ್ ಇದಕ್ಕೊಂದು ಎಂಬತ್ತು ಸಾವಿರ ಕೊಟ್ಟರೆ ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ sir.
ಎಂಬತ್ತು ಸಾವಿರ ಡೌನ್ ಪೇಮೆಂಟಲ್ಲಿ. ಓಕೆ, ಏಯ್ಟಿ ತೌಸಂಡ್ ಡೌನ್ ಪೇಮೆಂಟಲ್ಲಿ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. So next Maruti Suzuki Swift, ಇದು ಕೂಡ ತುಂಬಾ ಹೈ ಡಿಮ್ಯಾಂಡ್ ಸ್ವಿಫ್ಟ್ ಡಿಸೈರ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
Sir two thousand twelve ಮಾಡಲು, second owner, V X I, A C, power steering, power window, leather seat cover, brand new tyres ಎಲ್ಲ ಇದೆ.
Okay, ಹ್ಞೂ ಹ್ಞೂ
ಎಪ್ಪತ್ತೇಳು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ
ಇದು ಬಂದು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay, four twenty five, ನಾಲ್ಕು ಇಪ್ಪತ್ತೈದು. ಇದು ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್ ಎಂಬತ್ತು ಒಂದು ಲಕ್ಷ ಇದ್ರೆ ಲೋನ್ ಮಾಡ್ಕೊಡ್ತೀನಿ ಸರ್.
ಒಂದು ಲಕ್ಷ.
ಹೌದು ಸರ್,
ಅದು ಕ್ರೆಡಿಟ್ ಇಶ್ಯೂ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ ಸರ್.
ಓಕೆ, ಮೈಲೇಜ್ ಎಲ್ಲ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು Sir.
Next Renault Duster sir.
Two thousand thirteen ಮಾಡಲು, one ten basic, one ten ಇದು P S, double air bag, A B S, mag wheel, brand new tyres, ಎಲ್ಲ ತುಂಬ ವೆರಿ ವೆಲ್ ಮೇಂಟೆಡ್ ಇದೆ.
Okay, one ten P S. ಹಾಂ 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 ಓಕೆ.
ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓನರ್ ಎಷ್ಟಿದು?
ಇದು ಥರ್ಡ್ ಓನರ್ ಆಗಿದೆ ಸರ್.
ಓಡಿರೋದು ಸರ್ ಇದು?
ಸರ್ ಒಂದು ಮೂವತ್ತೈದು ಓಡಿದೆ ಸರ್.
ಒಂದು ಮೂವತ್ತೈದು. ಓಕೆ, ಒಂದು ಟ್ವೆಲ್ ತರ್ಟೀನ್ ಮೈಲೇಜ್ ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹದಿನಾಲ್ಕು ಹದಿನೈದು ಬರುತ್ತೆ ಸರ್.
ಹದಿನಾಲ್ಕು ಹದಿನೈದು ಬರುತ್ತೆ. ಇದಕ್ಕೆ ಡೌನ್ ಪೇಮೆಂಟು ಸರ್ ಇದಕ್ಕೆ?
ಸರ್ ನಿಮಗೆ ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಏಯ್ಟಿ ಪರ್ಸೆಂಟ್, ಶೇಕಡ ಎಂಬತ್ತರಷ್ಟು ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಬಂದು ಕೆ ಫಾರ್ಟಿ ರಿಜಿಸ್ಟರ್ಡ್ ವೆಹಿಕಲ್ ಇದು. ನಂಬರ್ ಪ್ಲೇಟ್ ಅಲ್ಲಿ ಒಳಗಡೆ ಇರೋದ್ರಿಂದ ತೋರ್ಸೋಕ್ಕಾಗ್ತಲ್ಲ. ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರು. ಇದು sir?
Sir two two thousand thirteen ಮಾಡಲು, single owner, L P G cum petrol ಎರಡೂ ಇದೆ.
Okay.
ಬ್ರಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ. L X I, very well maintained.
ಹಾಂ ಹಾಂ
ಎಂಬತ್ತಾರು ಸಾವಿರ ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ
ಇದು ಬಂದು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay three twenty five, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ, ಅದರಲ್ಲೂ ಕೂಡ ನೆಗೋಷಿಯಬಲ್. ಡೌನ್ ಪೇಮೆಂಟ್ ಸರ್ ಈ ಗಾಡಿಗೆ?
ಸರ್ ಡೌನ್ ಪೇಮೆಂಟ್ ಬಂದು ಇದು ಕಡೆ ಒಂದು ಲಕ್ಷ ಕೊಟ್ಟರೆ ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ sir.
Okay, next sir.
Sir Mahindra Bolero Z L X power plus ಇದು.
ಹ್ಞೂ ಓಕೆ.
ಸಿಂಗಲ್ ಓನರ್ ಗಾಡಿ, ಬರೀ ಐವತ್ತಾರು ಸಾವಿರ ಓಡಿದೆ. ಬ್ರಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ, ಶೋರೂಮ್ ಟ್ರಾಕ್ ಸಿಗುತ್ತೆ, ವೆರಿ ವೆರಿ ವೆಲ್ ಮೇಂಟೆಡು.
ಹ್ಞೂ ಓಕೆ.
ಇದು ಬಂದು ಏಳು ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಏಳು ಲಕ್ಷದ ಹದಿನೈದು ಸಾವಿರ. ಮಾಡಲ್ ಯಾವುದಂದ್ರೆ ಇದು?
ಸರ್ ಟೂ ತೌಸಂಡ್ ಸೆವೆಂಟೀನ್ ಮಾಡಲು.
ಎರಡು ಸಾವಿರದ ಹದಿನೇಳನೇ ಮಾಡಲು. ಸರ್, ಡೌನ್ ಪೇಮೆಂಟ್ ಇದಕ್ಕೆ?
ಸರ್ ಎಂಬತ್ತು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಏಯ್ಟಿ ಪರ್ಸೆಂಟ್, ಶೇಕಡ ಎಂಬತ್ತರಷ್ಟು ನೀವು ಡೌನ್ ಪೇಮೆಂಟು ಕೂಡ ನೀವು ಕೊಟ್ಟು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹೌದು sir.
Next Maruti Suzuki Swift petrol variant. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
Sir two thousand seventeen ಮಾಡಲು, single owner comprehensive V X I optional, air bag, A B S, leather seat cover, inbuilt system, central lock, ಮೂವತ್ತೊಂಬತ್ತು ಸಾವಿರ ಓಡಿದೆ, ವೆರಿ ವೆಲ್ ಮೇಂಟೆಡು, ತುಂಬ ಚೆನ್ನಾಗಿದೆ.
Okay. ಹ್ಞೂ ಹ್ಞೂ okay. ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಇದು ಬಂದು ಸರ್ ನಿಮಗೆ ಫೈವ್ ಏಯ್ಟಿ ಫೈವ್ ನೈಂಟಿ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಫೈವ್ ನೈಂಟಿ.
ಐದು ತೊಂಬತ್ತು ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಐದು ಲಕ್ಷದ ತೊಂಬತ್ತು ಸಾವಿರ, five lakh ninety thousand negotiable sir. ಇದಕ್ಕೆ ಡೌನ್ ಪೇಮೆಂಟು?
ಸರ್ ಇದಕ್ಕೆ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್, ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಡೌನ್ ಪೇಮೆಂಟಲ್ಲಿ ನಿಮ್ಗೆ ಆ ಗಾಡಿ ಕೂಡ ಸಿಗುತ್ತೆ. ನೆಕ್ಸ್ಟು ಮತ್ತೊಂದು ಮಾರುತಿ Suzuki Swift K zero two Bangalore state vehicle. ಅದು ಕೂಡ ನ್ಯೂ ಶೇಪ್. ನಿಮಗೆ ಇಲ್ಲಿ ಬ್ಯಾಕ್ ಸೈಡ್ ಡೋರ್ದು ನೋಡಿದಾಗ ಗೊತ್ತಾಗಿರುತ್ತೆ. ನಾನು ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. All four power window, power steering, A C system ಎಲ್ಲಾನು ಕೂಡ ಕಾಮನ್ ಆಗಿರುತ್ತೆ. ಜೊತೆಗೆ ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. Dual air bag, A B S, steering mount control, mirror adjustment ಎಲ್ಲಾನು ಕೂಡ ಕಾಮನ್ ಫೀಚರ್ ಇದು. ನಿಮಗೆ ಮೈಲೇಜ್ ಅಂತ ಹೇಳೋದಾದ್ರೆ ಸೆವೆಂಟೀನ್ ಏಯ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
Sir two thousand twenty two ಮಾಡಲು, ಬರೀ ಮೂವತ್ತೇಳು ಸಾವಿರ ಹೊಡಿದೆ ಸರ್.
ಓಕೆ. ಹ್ಞೂ ಹ್ಞೂ
ಆರು ಲಕ್ಷ ನಲ್ವತ್ತು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್. ವಿತ್ ಇನ್ಸೂರೆನ್ಸ್ ಕಟ್ಕೊಡ್ತಾರೆ ಸರ್.
ಆರು ಲಕ್ಷದ ನಲ್ವತ್ತು ಸಾವಿರ. Okay, six lakh forty thousand ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್.
ಸರ್ ಆರು ಲಕ್ಷ ಇಪ್ಪತ್ತು ಸಾವಿರ ವಿತ್ ಇನ್ಸೂರೆನ್ಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಆರು ಲಕ್ಷದ ಇಪ್ಪತ್ತು ಸಾವಿರ.
ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು ಆರು ಇಪ್ಪತ್ತು ಕೊಡುವ sir.
Okay, down payment sir ಇದಕ್ಕೆ?
ಸರ್ ಬರೀ ಎಪ್ಪತ್ತು ಸಾವಿರ ಕೊಡಲಿ ಸರ್, ಸಿಬಿಲ್ ಚೆನ್ನಾಗಿರೋ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಎಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ. ಇನ್ನು sir?
Sir two thousand seventeen ಮಾಡಲು, single owner V X I, ಬರೀ ಮೂವತ್ತೈದು ಸಾವಿರ ಓಡಿದೆ.
ಹಾಂ. Okay okay Alto
Alto K ten Alto K ten single owner, comprehensive insurance, ತುಂಬ ವೆರಿ ವೆಲ್ ಮೇಂಟೆಡ್, ತುಂಬ ಚೆನ್ನಾಗಿದೆ.
Alto K ten. ಹ್ಞೂ ಹ್ಞೂ ಓಕೆ.
ಮೂರು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಮೂರು ಮೂವತ್ತೈದು.
ಮೂರು ಮೂವತ್ತೈದು.
ಡೌನ್ ಪೇಮೆಂಟು ಸರ್ ಇದಕ್ಕೆ?
ಸರ್ ಅರುವತ್ತು ಸಾವಿರ ಕೊಡಿ ಸರ್, ಬೇಡ ಸರ್ ಐವತ್ತು ಸಾವಿರ ಕೊಡಿ ಸರ್, ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಐವತ್ತು ಸಾವಿರ.
ಹೌದು sir.
Okay, fifty thousand down payment.
ಅವ್ರ ಸಿಬಿಲ್ ಮೇಲೆ ಸರ್ Down payment ಅಂದರೆ ಅವ್ರ ಗಾ ಅವ್ರ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರ ಸಿಬಿಲ್ ಚೆನ್ನಾಗಿತ್ತು ಅಂದ್ರೆ ಬರೀ ಐವತ್ತು ಸಾವಿರಕ್ಕೆ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಸಿಬಿಲ್ ನಿಮ್ದು ಏನಾದರೂ ತುಂಬಾ ಎಕ್ಸಲೆಂಟ್ ಇತ್ತು ಅಂದರೆ ನೀವು ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಮಾರುತಿ ಸುಜುಕಿ ಆಲ್ಟೋ ಕೆ ಟೆನ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅದು ಕೂಡ ವಿ ಎಕ್ಸ್ ಎ ವೇರಿಯಂಟು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟು ನೋಡಿ ಎಷ್ಟು ಈಕೋ ಇದೆ ಅಂತ. ಇದ್ರದ್ದೆಲ್ಲ ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಯಾರ್ಯಾರು ವೆಯ್ಟ್ ಮಾಡ್ತಾ ಇರ್ತಾರೆ ಅವ್ರಿಗೆ ಖಂಡಿತವಾಗಿ ಖುಷಿ ಕೊಡುತ್ತೆ. ನೆಕ್ಸ್ಟು ಮತ್ತೊಂದು ಮಾರುತಿ ಸುಜುಕಿ ಸ್ವಿಫ್ಟು.
ಇದ್ರ sir detail.
Sir two thousand ten ಮಾಡಲು Swift V X I K series engine.
okay ಹಾಂ ಹಾಂ
ಇದು ಬಂದು A C power steering power window ಇದೆ.
ಓಕೆ
ಎರಡು ಲಕ್ಷ ತೊಂಬತ್ತು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಎಷ್ಟು ಹೊಡಿರೋ ಸರ್ ಇದು?
ಸರ್ ತೊಂಬತ್ತಾರು ಸಾವಿರ ಹೊಡಿದೆ.
ಓಕೆ, ಎರಡು ಲಕ್ಷದ ತೊಂಬತ್ತು ಸಾವಿರ.
ಎರಡು two nine negos two ninety negotiable ಆಗುತ್ತೆ sir two thousand ten ಮಾಡಲು.
Okay, two thousand ten model. Owner?
Sir third owner ಆಗಿದೆ.
Third owner ಆಗಿದೆ. ಎಷ್ಟು ಓಡಿದೆ ಇದು?
ಎಂಬತ್ತ ಎಂಟು ಸಾವಿರ ಹೊಡಿದೆ.
ಎಂಬತ್ತೆಂಟು. ಓಕೆ, ಸರಿ sir. Okay, next sir, Ford Figo.
Sir two thousand fourteen ಮಾಡಲು Ford Figo ಸಿಂಗಲ್ ಓನರ್ ಗಾಡಿ, ಐವತ್ತು ಸಾವಿರ ಜೆನ್ಯೂನ್ ಓಡಿದೆ.
Okay ಹ್ಞೂ ಓಕೆ ಹ್ಞೂ ಹ್ಞೂ
ನಾಲ್ಕು brand new tyres, A C power steering power window ಎಲ್ಲ ಇದೆ. ಬರೀ ಮೂರು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀನಿ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ತ್ರೀ ಫಾರ್ಟಿ, ಮೂರು ಲಕ್ಷದ ನಲ್ವತ್ತು ಸಾವಿರ ನೆಗೋಷಿಯಬಲ್. ಡೌನ್ ಪೇಮೆಂಟ್ ಸರ್ ಈ ಗಾಡಿಗೆ?
ಸರ್ ಈ ಗಾಡಿಗೆ ಎರಡು ಲಕ್ಷ ಒಂದೂವರೆಯಿಂದ ಎರಡು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ sir.
Okay, one and ಹಾಫಿಂದ ಟೂ ಲ್ಯಾಕ್ಸ್ವರೆಗೂ ಕೂಡ ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟು ಮತ್ತೊಂದು Ford Figo K fifty one registered vehicle. Sir ಇದು petrol diesel sir ಇದು?
Sir diesel two thousand eleven ಮಾಡಲು ಸಿಂಗಲ್ ಓನರ್ ಗಾಡಿ, ಎಪ್ಪತ್ತು ಸಾವಿರ ಓಡಿದೆ, ಎ ಸಿ ಪವರ್ ಸ್ಟೇರಿಂಗ್ ಬರುತ್ತೆ, ಡೀಸೆಲ್ ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಬರುತ್ತೆ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಟೂ ಫಿಫ್ಟಿ ನೆಗೋಸಿಯಬಲ್ ಆಗುತ್ತೆ ಸರ್. ಒಂದು ಎರಡು ಮೂವತ್ತು ಮೂವತ್ತೈದು ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಡೌನ್ ಪೇಮೆಂಟ್ ಇದಕ್ಕೆ?
ಡೌನ್ ಪೇಮೆಂಟ್ ಒಂದು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ ಸರ್, ಇದು ಈ ಹಿಂದೆ ತೋರಿಸಿದ್ದು ಇದು ಪೆಟ್ರೋಲ್ ಡೀಸೆಲ್ ಇದು?
ಸರ್ ಪೆಟ್ರೋಲ್, ಇದು ಡೀಸೆಲ್.
ಓಕೆ, ಪೆಟ್ರೋಲ್ ಡೀಸೆಲ್ ಎರಡು ಕೂಡ ಸಿಗುತ್ತೆ ನಿಮಗೆ. Okay, next sir Zen Estilo.
Sir two thousand seven ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಓಕೆ ಓಕೆ, ಒನ್ ಸಿಕ್ಸ್ಟಿ, ಒಂದು ಲಕ್ಷದ ಅರವತ್ತು ಸಾವಿರ ನೆಗೋಷಿಯಬಲ್.
ಒನ್ ಸಿಕ್ಸ್ಟಿ ನೆಗೋಸಿಯಬಲ್ ಆಗುತ್ತೆ ಸರ್.
ಓಡಿರೋ ಸರ್ ಇದು?
ಸರ್ ಎಪ್ಪತ್ತ ನಾಲ್ಕು ಎಪ್ಪತ್ತೇಳು ಓಡಿದೆ ಸರ್.
ಓಕೆ, ಯಾವ ವೇರಿಯಂಟ್ ಬರುತ್ತೆ ಇದು?
Sir L X I.
L X I. Okay, next sir.
Sir ಇದು ಸೆವೆನು ಗೋಲ್ಡ್ ಇದೆ, ಸೆವೆನು ರೆಡ್ ಇದೆ.
ಹಾಂ ಹಾಂ
ಇದು ಟೂ ತೌಸಂಡ್ ಸೆವೆನ್ ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಓಕೆ
A C power steering power window ಇದೆ.
ಹ್ಞೂ ಒನ್ ಸಿಕ್ಸ್ಟಿ ಫೈವ್, ಒಂದು ಲಕ್ಷದ ಅರವತ್ತೈದು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಒಂದು ಅರವತ್ತೈದು ನೆಗೋಸಿಯಬಲ್ ಆಗುತ್ತೆ ಸರ್. ಹೌದು sir.
ಈ ಗಾಡಿಲೆಲ್ಲ ನೀವು ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. Next sir, Celerio.
Sir Celerio two thousand nineteen ಮಾಡಲು, Z X I ಸಿಂಗಲ್ ಓನರ್ ಗಾಡಿ, ಬರೀ ಹದಿನೇಳು ಸಾವಿರ ಓಡಿದೆ.
Okay ಹ್ಞೂ ಹ್ಞೂ Okay
A B S air bag leather seat cover ಎಲ್ಲ ಇದೆ.
ಹ್ಞೂ ಹ್ಞೂ
ಆ, ಇದು ಬಂದು ಐದು ಲಕ್ಷ ಇಪ್ಪತ್ತೈದು ಸಾವಿರ ನೆಗೋಸಿಯಬಲ್ ಆಗುತ್ತೆ sir.
okay, five twenty five negotiable. Loan sir ಇದಕ್ಕೆ?
ಹೌದು ಸರ್. ಲೋನ್ ನಿಮಗೆ ಒಂದು ನಾಲ್ಕು ಲಕ್ಷ ನಾಲ್ಕು ಕಾಲು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ sir.
Okay, four to four and half lakhs ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Four four point twenty five ಅಂದರೆ ನಾಲ್ಕು ಕಾಲು ಲಕ್ಷ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಸರ್ ಮತ್ತೊಂದು.
ಸರ್ ಟೂ ತೌಸಂಡ್ ಟೆನ್ ಮಾಡಲು, K series engine, Zen Estilo, ಸಿಂಗಲ್ ಓನರ್ ಗಾಡಿ, E V L X I, A C power steering front power window ಇದೆ.
okay ಹ್ಞೂ ಹ್ಞೂ
ವೆರಿ ವೆಲ್ ಮೇಂಟೈನ್ಡ್, ತುಂಬ ಚೆನ್ನಾಗಿದೆ.
ಓಕೆ
ಬರೀ ಎರಡು ಲಕ್ಷ ಮೂವತ್ತು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಎರಡು ಲಕ್ಷದ ಮೂವತ್ತು ಸಾವಿರ, two lakh thirty thousand negotiable. Next Hyundai i ten sir.
Sir two thousand eleven ಮಾಡಲು, ಹುಂಡೈ I ten, so second owner ಆಗಿದೆ, ಐವತ್ತು ಸಾವಿರ ಓಡಿ ಓಡಿದೆ.
ಹ್ಞೂ ಹ್ಞೂ Okay,
two forty five negotiable ಮಾಡ್ಕೊಡ್ತೀನಿ ಸರ್.
ಯಾವ ವೇರಿಯಂಟ್ ಇದು? ಮ್ಯಾಗ್ನಾನ Era variant.
ಎರಾ ಸರ್, ಎರಾ ಸರ್. ಹೌದು
ಓಕೆ, ಅಲ್ಲಿಗೆ power steering A C system ಬಂದೇ ಬರುತ್ತೆ. Okay, next sir.
sir. Two thousand thirteen ಮಾಡಲು, Alto eight hundred L X I single owner insurance running ಇದೆ.
ಹ್ಞೂ ಓಕೆ
ಬರೀ ಎಪ್ಪತ್ತಾರು ಸಾವಿರ ಓಡಿದೆ. ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಸುಧಾ ಇದೆ.
ಓಕೆ ಎಪ್ಪತ್ತಾರು ಸಾವಿರ.
ಆ, ಇದು ಬಂದು ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಎರಡೂವರೆ ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ sir.
Okay, two lakh fifty thousand slightly negotiable.
ಹೌದು ಸರ್.
ಡೌನ್ ಪೇಮೆಂಟ್ ಸರ್ ಈ ಗಾಡಿಗೆ?
ಸರ್, ಈ ಗಾಡಿಗೆ ಐವತ್ತು ಸಾವಿರ ಕೊಡಿ ಸರ್, ನಾನು ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಐವತ್ತು ಸಾವಿರ.
ಹೌದು sir.
Okay, fifty thousand down ಪೇಮೆಂಟಲ್ಲಿ ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. Next sir, Hyundai Santro.
Sir, two thousand six ಮಾಡಲು, Hyundai Santro X L, A C, power steering, power window, central lock system ಎಲ್ಲ ಚೆನ್ನಾಗಿದೆ.
Okay, ಹಾಂ ಹ್ಞೂ ಹ್ಞೂ
ಟೈರ್ ಎಲ್ಲ ನಿಮ್ಗೆ ನೋಡ್ತಾ ಇದ್ದೀರಾ, ಒಂದು ಎಂಬತ್ತು ಪರ್ಸೆಂಟ್ ಟೈರ್ ಚೆನ್ನಾಗಿದೆ.
ಓಕೆ
ಇದು ಬಂದು ಒನ್ ಸೆವೆಂಟಿ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay one lakh seventy thousand, ಒಂದು ಲಕ್ಷದ ಎಪ್ಪತ್ತು ಸಾವಿರ ನೆಗೋಷಿಯಬಲ್. ಇವೆಲ್ಲನೂ ಕೂಡ ನಿಮಗೆ ಸಿಕ್ಸ್ಟೀನ್ ಪ್ಲಸ್ ಬರುತ್ತೆ, ಆಲ್ಟೋ ಎಲ್ಲ ಕೂಡ ಟ್ವೆಂಟಿ ಪ್ಲಸ್ ಬರುತ್ತೆ. So next sir, WagonR.
Sir, ಹೊಸ ಗಾಡಿ, two thousand twenty three Z X I plus, single owner, doctor ಗಾಡಿ.
ಹ್ಞೂ okay ಹ್ಞೂ ಹ್ಞೂ
ಬರೀ ಆರು ಸಾವಿರ ಕಿಲೋಮೀಟ್ರ್ ಓಡಿದೆ.
ಓಕೆ ಹಾಂ ಹಾಂ
ಡಾಕ್ಟರ್ಸ್ ಎಲ್ಲ ಇದೆ. ಆ, ಬರೀ ಆರು ಸಾವಿರ ಓಡಿದೆ. Mag wheel, air bag, A B S, top ಮಾಡಲು ಸರ್.
ಹ್ಞೂ ಹ್ಞೂ ಓಕೆ, ನಾನು ನಿಮಗೆ ಕಂಪ್ಲೀಟ್ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ಟಚ್ಸ್ಕ್ರೀನ್ ಸಿಸ್ಟಮ್ ಬರುತ್ತೆ. ಇಂಟೀರಿಯರ್ ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಸೀಟ್ ಕವರ್ ಎಲ್ಲ ಕೂಡ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮ್ಯಾನುವಲ್ ಅಲ್ಲ ಇದು?
Manual sir.
Okay, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಏಳು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ ಸರ್.
ಏಳು ಇಪ್ಪತ್ತೈದು.
ಹೌದು sir.
Okay, seven lakh twenty five thousand slightly negotiable. Down payment sir ಇದಕ್ಕೆ?
ಸರ್, ಡೌನ್ ಪೇಮೆಂಟ್ ಒಂದು ಎಂಬತ್ತು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಏಯ್ಟಿ ಪರ್ಸೆಂಟ್ ಲೋನು ಕೂಡ ಆಗುತ್ತೆ. ಅಲ್ಲಿಗೆ ಟ್ವೆಂಟಿ ಪರ್ಸೆಂಟ್ ನೀವು ಅಂದರೆ ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ನೀವು ಡೌನ್ ಪೇಮೆಂಟ್ ಕಟ್ಟಬೇಕಾಗುತ್ತೆ. ನೆಕ್ಸ್ಟ್ ಸರ್, ಆಲ್ಟೋಗಳಿಗೆ ಹೊಂಟೋಗ್ಬಿಡೋಣವಾ?
ಹೌದು ಸರ್.
ಓಕೆ, ಆಲ್ಟೋಗೆ ಹೋಗೋ ಮುಂಚೆ ಫಸ್ಟ್ ನ್ಯಾನೋ ಇದೆ. So Nano X T variant, K forty one registered vehicle. Detail sir ಇದು?
ಸರ್, ನ್ಯಾನೋ ಟ್ವಿಸ್ಟು ಆಟೋಮೆಟಿಕ್ ಒಂದು ಗಾಡಿ ಇದೆ.
ಹಾಂ
ಇದು ಮ್ಯಾನ್ಯುಯಲ್ಲು.
ಓಕೆ ಹ್ಞೂ
ಆಟೋಮೆಟಿಕ್ ಸೆವೆಂಟೀನ್ ಇದೆ. ಇದು two thousand fourteen X T, ಒಂದು ಲಕ್ಷ ನಲ್ವತ್ತೈದು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ.
okay,
ಎ ಸಿ, ಪವರ್ ಸ್ಟೇರಿಂಗ್ ಎಲ್ಲ ಇದೆ ಸರ್.
ಎಷ್ಟು ಓಡಿದೆ ಸರ್ ಇದು?
ನಲ್ವತ್ತು ಸಾವಿರ ಓಡಿದೆ.
ಹಾಂ
ಗಾಡಿ ತುಂಬ very well maintained twist.
ಹ್ಞೂ
One forty five negotiable ಮಾಡ್ಕೊಡ್ತೀನಿ sir.
One forty five negotiable. Mileage ಅಂತೂ ಆರಾಮಾಗಿ ಟ್ವೆಂಟಿ ಟ್ವೆಂಟಿ ಟು ಬಂದೇ ಬರುತ್ತೆ.
ಟ್ವೆಂಟಿ ಬರುತ್ತೆ sir.
Okay, Alto K ten V X variant.
Sir Alt Sir, Alto K ten, two thousand eleven ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ ಓಕೆ ಹ್ಞೂ ಹ್ಞೂ
A C, power steering, front and power window ಬರುತ್ತೆ.
ಓಕೆ
ವೆರಿ ವೆಲ್ ಮೇಂಟೈನ್ಡ್, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಟೂ ಟ್ವೆಂಟಿ, ಎರಡು ಲಕ್ಷದ ಇಪ್ಪತ್ತು ಸಾವಿರ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಇದಕ್ಕೆ ಲೆವೆನ್ ಮಾಡಿ ಒಂದು ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
ಒಂದು ಲಕ್ಷ ಲೋನ್ ಆಗುತ್ತೆ, ಅಂದರೆ ಮಾಡಲ್ ಕಡಿಮೆ ಆದ್ರಿಂದ.
ಹೌದು, ಒಂದು ಒಂದು ಕಾಲು. ಹೌದು ಹೌದು
ಓಕೆ, ನೆಕ್ಸ್ಟ್ ಸರ್ ಮತ್ತೊಂದು Alto L X variant.
sir, Two thousand nine ಮಾಡಲು, fresh F C, fresh insurance,
ಹ್ಞೂ ಹ್ಞೂ okay
second owner ಆಗಿದೆ, ಎಲ್ ಎಕ್ಸ್ ಐ.
ಹ್ಞೂ
ಇದು ಬಂದು ನಿಮಗೆ ಒನ್ ಲ್ಯಾಕ್ ನೈಂಟಿ ತೌಸಂಡ್ ಹೇಳ್ತಾರೆ, ಒಂದು ಸೆವೆಂಟಿ ಫೈವ್ ಫೈನಲ್ ಮಾಡ್ಕೊಡ್ತೀನಿ ಸರ್.
ಒನ್ ಸೆವೆಂಟಿ ಫೈವ್.
ಹೌದು.
ಮಾಡಲ್ ಯಾವುದಂದ್ರೆ ಇದು?
ನೈನ್ ಮಾಡಲು.
ನೈನ್ ಮಾಡಲು.
ಐದು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಶೂರೆನ್ಸ್ ಇದೆ sir.
Okay sir, next sir.
Sir, two thousand ten ಮಾಡಲು, ಆಲ್ಟೋ ಎಲ್ ಎಕ್ಸ್ ಐ, ಇದು ಥರ್ಡ್ ಓನರ್ ಆಗಿದೆ.
ಹ್ಞೂ ಹ್ಞೂ ಓಕೆ,
ಒನ್ ಸೆವೆಂಟಿ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಮಾಡಲ್ ಯಾವುದಂದ್ರೆ?
ಟೂ ತೌಸಂಡ್ ಟೆನ್ ಮಾಡಲು.
ಓಡಿರೋ ಸರ್ ಇದು?
ಇದು ಎಂಬತ್ತು ಸಾವಿರ ಓಡಿದೆ.
ಎಂಬತ್ತು ಸಾವಿರ ಓಡಿರುತ್ತೆ. ಓಕೆ, ಆಲ್ಟೋ ಎಲ್ಲ ಬಿಡಿ ಸರ್, ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ, ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಹೌದು ಹೌದು.
Okay, next sir.
Sir, two thousand twelve ಮಾಡಲು, Alto K ten, single owner ಗಾಡಿ, ಟೂ ಫಾರ್ಟಿ ನೆಗೋಸಿಯಬಲ್ ಆಗುತ್ತೆ ಸರ್ ಇದು.
ಹಾಂ okay ಹ್ಞೂ ಟೂ ಫಾರ್ಟಿ ನೆಗೋಷಿಯಬಲ್. ಓಡಿರೋದೆಲ್ಲ?
ಸರ್, ನಲ್ವತ್ತೈದು ಸಾವಿರ ಓಡಿದೆ.
Okay, down payment?
Sir, twelve ಮಾಡಲ್ವಾ, ಐವತ್ತು ಸಾವಿರ ಕೊಟ್ಟರೆ ಮಾಡ್ಕೊಡ್ತೀನಿ ಸರ್. ವಿತ್ ಸಿಬಿಲ್ ಚೆನ್ನಾಗಿರ್ಬೇಕು, ಪ್ರೊಫೈಲ್ ಚೆನ್ನಾಗಿರ್ಬೇಕು ಸರ್.
ಐವತ್ತು ಸಾವಿರ ಡೌನ್ ಪೇಮೆಂಟ್. ಐವತ್ತು ಸಾವಿರ ಡೌನ್ ಪೇಮೆಂಟು.
ಹೌದು ಸರ್, ಈ ಗಾಡಿಗೆ ಮಾತ್ರ sir.
Okay okay sir.
ಮಾರುತಿ ಸುಜುಕಿ ಎರ್ಟಿಗಾ, ಅದು ಕೂಡ ನಿಮಗೆ ಆನಿವರ್ಸರಿ ಅಂದರೆ ಲಿಮಿಟೆಡ್ ಎಡಿಷನ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಕೆ ಜೀರೋ ಫೋರ್ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಯಾವುದು ಸರ್ ಇದು? ವಿ ಡಿ ಐನಾ?
V T V T sir, petrol.
Petrol ಇದು. ಮಾಡಲು?
Sir two thousand eighteen ಮಾಡಲು, Second owner, comprehensive insurance ಇದೆ.
okay. ಹಾಂ ಹಾಂ
ಎರಡು air bag, A B S ಎಲ್ಲ ಬರುತ್ತೆ.
Okay.
Very well maintained petrol ಗಾಡಿ ಇದು.
ಹಾಂ ಹಾಂ
Leather seat cover, central lock ಎಲ್ಲ ಬರುತ್ತೆ. ಎಂಟು ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಎಂಟು ಲಕ್ಷ.
ಹೌದು ಸರ್.
ಎಷ್ಟು ಓಡಿದೆ ಸರ್ ಇದು?
ಸರ್ ಇದು ಎಪ್ಪತ್ತಾರು ಸಾವಿರ ಓಡಿದೆ.
ಎಪ್ಪತ್ತಾರು ಸಾವಿರ.
ಹ್ಞೂ ಸರ್ ಎಂಬತ್ತು ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಸರ್ ಈಗ ಡೌನ್ ಪೇಮೆಂಟ್ ಅಂತ ಬಂದರೆ ಇದಕ್ಕೆ? ಎಂಬತ್ತು ಪರ್ಸೆಂಟ್. ಓಕೆ, ಏಯ್ಟಿ ಪರ್ಸೆಂಟ್ ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟು ನಿಮ್ಗೆ ಬಂದು ಮಾರುತಿ ಸುಜುಕಿ brezza, ಅದು ಕೂಡ ಇದು ಕೂಡ ನಿಮಗೆ ಡೀಸೆಲ್ ವೇರಿಯಂಟ್ ಇದು, ವಿತ್ ಅಲಾಯ್ ವೀಲ್ಸ್ ಎಲ್ಲಾನು ಕೂಡ ಬರುತ್ತೆ. K zero five Bangalore state vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಏಯ್ಟೀನ್ ಮಾಡಲು, Z D I plus top ಮಾಡಲು sir.
ಹಾಂ Okay, Z A plus.
Double double air bag, A B S, double tin, showroom maintenance, ತೊಂಬತ್ತು ಸಾವಿರ ಓಡಿದೆ.
ಹಾಂ ಹಾಂ Okay.
Very very well maintained sir, ತುಂಬ ಚೆನ್ನಾಗಿದೆ ಗಾಡಿ.
ಹ್ಞೂ ಹ್ಞೂ ಎಷ್ಟು ಓಡಿರೋದು ಅಂದ್ರೆ ಇದು?
ತೊಂಬತ್ತು ಸಾವಿರ ಓಡಿದೆ sir.
Okay, ninety thousand kilometre driven with ನಿಮಗೆ ಪುಷ್ ಸ್ಟಾರ್ಟ್ ಬಟನ್ ಜೊತೆ ಬರುತ್ತೆ ಇದು.
ಸರ್ ಬಜಾರಲ್ಲಿ ಎಂಟು ಮುಕ್ಕಾಲು ಎಂಟೂವರೆ ಸರ್.
ಹಾಂ
ಎಂಟು ಲಕ್ಷ ಹತ್ತು ಸಾವಿರ ತಗೊಂಬನ್ನಿ ಸರ್, ಗಾಡಿ ಕೊಡ್ತೀನಿ sir.
okay, eight lakh ten thousand, ಎಂಟು ಲಕ್ಷದ ಹತ್ತು ಸಾವಿರಕ್ಕೆ.
ಟೂ ತೌಸಂಡ್ ಏಯ್ಟೀನ್ ಮಾಡಲು, Z D A plus, ಎಂಟು ಲಕ್ಷ ಹತ್ತು ಸಾವಿರ ಕೊಡ್ತೀನಿ ಸರ್.
Okay,
ಬರೀ showroom check ಮಾಡಿ ತಗೊಳ್ಳಿ sir.
down payment sir ಇದು? Okay, down payment?
Sir ಒಂದು ಕಾಲು ಲಕ್ಷ ಕೊಡಿ ಸರ್, ಮಿಕ್ಕಿದ್ದು ಲೋನ್ ಮಾಡಿಸ್ಕೊಡ್ತೀನಿ sir.
Okay, one lakh twenty five thousand ಅಂದರೆ ಒಂದು ಕಾಲು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. Next sir?
Sir S X four
Okay, Maruti Suzuki S X four K zero five Bangalore state vehicle ಇದು. ಮಾಡಲು?
sir two thousand nine ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಹಾಂ Okay.
Z D Z X A plus, double air bag, A B S ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಟೂ ಫಿಫ್ಟಿ ಫೈವ್ ಹೇಳ್ತಾ ನೆಗೋಸಿಯಬಲ್ ಆಗುತ್ತೆ ಸರ್.
ಟೂ ಫಿಫ್ಟಿ ಫೈವ್, ಎರಡು ಲಕ್ಷದ ಐವತ್ತೈದು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹೌದು sir.
ಮೈಲೇಜ್ ಎಲ್ಲ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. Next sir Dzire.
Sir two thousand nine ಮಾಡಲು, Swift Dzire, second owner, F C fresh ಆಗಿ ಮಾಡ್ಕೊಡ್ತಾರೆ.
ಹಾಂ ಓಕೆ.
ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ.
ಹಾಂ ಹಾಂ
ವೆರಿ ವೆರಿ ವೆಲ್ ಮೇಂಟೈನ್, ತುಂಬ ಚೆನ್ನಾಗಿದೆ ಗಾಡಿ.
ಹ್ಞೂ ಹ್ಞೂ
ಎರಡು ಲಕ್ಷದ ಎಂಬತ್ತು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಯಾವ ರೇಟ್ ಇದು?
Sir V D I two thousand nine, fresh F C, fresh insurance, ಎರಡು ತೊಂಬತ್ತು ನೆಗೋಸಿಯಬಲ್ ಆಗುತ್ತೆ ಸರ್.
B D. ಹ್ಞೂ ಓಕೆ, ಡೀಸೆಲ್ ವೇರಿಯಂಟ್ ಆದ್ದರಿಂದ ಏಯ್ಟೀನ್ ಪ್ಲಸ್ ನೀವು ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Maruti Suzuki WagonR B X A variant K zero four Bangalore state vehicle ಇದು. ಕೆಲವೊಂದು ಗಾಡಿಗಳಿಗೆ ನಾವು ನಂಬರ್ ಪ್ಲೇಟ್ ನಾನು ಹೇಳೋಕ್ಕಾಗಿಲ್ಲ, ಬಟ್ ವಿಡಿಯೋದಲ್ಲಂತೂ ನಿಮಗೆ ವಿಸಿಬಲ್ ಇದ್ದೇ ಇರುತ್ತೆ. ನಿಮಗೆ ಇದರಲ್ಲಿ power window, power steering, A C system ಎಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಬರುವಂಥ ಗಾಡಿ ಇದು. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಫೈವ್ ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ, second owner.
ಹಾಂ Okay
One sixty ಹೇಳ್ತಾರೆ, one forty five one fifty final ಮಾಡ್ಕೊಡ್ತಾರೆ sir.
okay one forty five one fifty ರೇಂಜಲ್ಲಿ ಕ್ಲೋಸ್ ಆಗುತ್ತೆ.
ಹೌದು, ಎಪ್ಪತ್ತಾರು ಸಾವಿರ ಹೊಡಿದೆ sir.
ಓಕೆ, ಎಷ್ಟು ಓಡಿದೆ ಅಂದರೆ ಇದು? Okay, seventy six thousand kilometre driven.
One ಫಿಫ್ಟಿಗೆ final ಮಾಡ್ಕೊಡ್ತಾರೆ sir.
Okay, one fifty, ಒಂದು ಲಕ್ಷದ ಐವತ್ತು ಸಾವಿರಕ್ಕೆ ನಿಮಗೆ ಫೈನಲ್ ಆಗುತ್ತೆ. ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್, ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತಂತ. ಇದು ಬಂದು ನಿಮಗೆ V X I K zero one Bangalore state vehicle, back wiper with defogger, all four power window, power steering, A C system ಎಲ್ಲಾನು ಕೂಡ ಬರುತ್ತೆ. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ತರ್ಟೀನ್ ಮಾಡಲು,
ಓಕೆ
V X I ಮಾಡಲು, A C, power steering, power window, leather seat cover ಎಲ್ಲ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ
ಇದು ಬಂದು ನಿಮಗೆ ಮೂರು ಲಕ್ಷ ನಲ್ವತ್ತೈದು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ sir.
okay three forty five negotiable. Owner ಎಷ್ಟು ಸರ್, ಎಷ್ಟು ಓಡಿದೆ ಇದು?
ಸೆಕೆಂಡ್ ಓನರ್ ಆಗಿದೆ, ಎಪ್ಪತ್ತು ಸಾವಿರ ಓಡಿದೆ ಸರ್.
ಓಕೆ, ಎಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡಿರುತ್ತೆ. Okay, next sir Hyundai Eon.
Sir two thousand twelve ಮಾಡಲು, ಬರೀ ಹನ್ನೆರಡು ಹದಿನೈದು ಸಾವಿರ ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಹಾಂ ಓಕೆ ಹ್ಞೂ
ಸಿಂಗಲ್ ಓನರ್ ಗಾಡಿ. ಇದು ಬಂದು ಎರಡು ಲಕ್ಷ ನಲ್ವತ್ತೈದು ಸಾವಿರ ನೆಗೋಸಿಯಬಲ್ ಆಗುತ್ತೆ. ಎ ಸಿ ಪವರ್ ಸ್ಟೇರಿಂಗ್ ಇದೆ, ಡಿಲೈಟು, ಬರೀ ಹದಿನೈದು ಸಾವಿರ ಓಡಿದೆ, single owner, two thousand twelve ಮಾಡಲು, ಎರಡು ಲಕ್ಷದ ನಲ್ವತ್ತೈದು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ sir.
ಓಕೆ ಹಾಂ ಹಾಂ Okay, down payment sir ಇದಕ್ಕೆ?
ಸರ್ ಈ ಗಾಡಿ ಪ್ರೊಫೈಲ್ ಚೆನ್ನಾಗಿದ್ರೆ ಎಪ್ಪತ್ತು ಸಾವಿರ ಕೊಡಿ ಸರ್, ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಎಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ.
ಹೌದು ಸರ್.
ಓಕೆ, ಫ್ಯಾಮಿಲಿ ಕಾರ್ಸಲ್ಲಿ ಝೇಲೋ ಕೂಡ ನಿಮ್ಮ ಹತ್ರ ಇದೆ, K zero four.
Sir seven seater ನೋಡೋರು ಒಳ್ಳೆ ಗಾಡಿ, Mahindra Xylo, two thousand twelve ಮಾಡಲು, ಸೆಕೆಂಡ್ ಓನರ್ ಗಾಡಿ, ಎ ಸಿ ಪವರ್ ಸ್ಟೇರಿಂಗ್, ನಾಲ್ಕು power window, mag wheel, brand new tyres, service ಎಲ್ಲ ಆಗಿದೆ.
ಹಾಂ ಹಾಂ okay ಹಾಂ ಹಾಂ
ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಜಿನೆ ನೋಡಿದೆ.
ಹ್ಞೂ ಹ್ಞೂ
ಇದು ಬಂದು ನಾಲ್ಕು ಲಕ್ಷ ಎಪ್ಪತ್ತೈದು ಎಂಬತ್ತು ಸಾವಿರ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಫೋರ್ ಏಯ್ಟಿ, ನಾಲ್ಕು ಲಕ್ಷದ ಎಂಬತ್ತು ಸಾವಿರ, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಮಾಡಲ್ ಯಾವುದಂದ್ರೆ ಇದು?
ಟೂ ತೌಸಂಡ್ ಟ್ವೆಲ್ ಮಾಡಲು, ವೆರಿ ವೆಲ್ ಮೇಂಟೆಡು, ಮ್ಯಾಗ್ ವೀಲ್ ಎಲ್ಲ ಇದೆ.
ಹ್ಞೂ
ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಸ್ವಲ್ಪ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಇದಕ್ಕೆ ಸರ್ ಲೋನ್ ಏನಾದರೂ?
ಸರ್ ಟ್ವೆಲ್ ಮಾಡಲಲ್ವಾ, ಒಂದು ಎರಡು ಎರಡೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಎರಡರಿಂದ ಎರಡೂವರೆ ಲಕ್ಷ ಲೋನ್ ಆಗುತ್ತೆ. Next sir.
Sir two thousand fourteen ಮಾಡಲು, Z D I top end ಮಾಡಲು, diesel, single owner, brand new tyres, mag wheel ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ okay
Very Ertiga very well maintained, A C, power steering, power window ಇದೆ.
Okay, Ertiga. ಹ್ಞೂ ಹ್ಞೂ ಓಕೆ
ಆರು ಲಕ್ಷ ತೊಂಬತ್ತೈದು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಆರು ಲಕ್ಷದ ತೊಂಬತ್ತೈದು ಸಾವಿರ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್ ಒಂದೂವರೆ ಲಕ್ಷ ಕೊಟ್ಟರೆ ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ sir.
ಒಂದೂವರೆ ಲಕ್ಷ ಡೌನ್ ಪೇಮೆಂಟಲ್ಲಿ. Okay, Mercedes Benz G L A two hundred ನೀವು ನೋಡ್ತಾ ಇರ್ಬೋದು ಗಾಡಿ, ಅದು ಕೂಡ ಸಿ ಡಿ ಐ ಇಂಜಿನ್ ಜೊತೆ ಬರುತ್ತದೆ, ಅಂದರೆ diesel engine with alloy wheels, air bag, A B S ಪ್ರತಿಯೊಂದು ಕೂಡ ಬರುತ್ತೆ ಈ ಬೆನ್ಸ್ ಕಾರಲ್ಲಿ. ನಿಮಗೆ ಗೊತ್ತು ಇವೆಲ್ಲನೂ ಕೂಡ ಫೀಚರ್ ಪ್ಯಾಕರ್ ಅಂತಲೇ ಹೇಳ್ಬೋದು. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ, ವಿತ್ ನೇವಿಗೇಷನ್ ಸಿಸ್ಟಮ್ ಜೊತೆ ಇರುತ್ತೆ. ರೇಸ್ ಸೈಡ್ ಕೂಡ ವೆಲ್ ಮೇಂಟೈನ್ಡ್. ಬನ್ನಿ ಈಗ ಇದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ. ನಿಮಗೆ ಮೈಲೇಜ್ ಅಂತ ಹೇಳೋದಾದ್ರೆ ಆರಾಮಾಗಿ ನೀವು ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಡೀಸೆಲ್ ಇಂಜಿನ್ ಆದ್ರಿಂದ. ಮಾಡಲು ಸರ್ ಇದು?
Sir two thousand fifteen ಮಾಡಲು, ಸಿಂಗಲ್ ಓನರು, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ.
ಓಕೆ ಹಾಂ ಹಾಂ
ಹತ್ತೊಂಬತ್ತು ಮುಕ್ಕಾಲು ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಹತ್ತೊಂಬತ್ತು ಮುಕ್ಕಾಲು, ಹತ್ತೊಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್. ಲೋನು ಸರ್ ಇವಕ್ಕೆಲ್ಲ?
ಸರ್ ಲೋನ್ ಆಗುತ್ತೆ ಸರ್, ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಏಯ್ಟಿ ಪರ್ಸೆಂಟ್
ಸಿಂಗಲ್ ಓನರ್ ಗಾಡಿ, ವೆರಿ ವೆಲ್ ಮೇಂಟೆಡು, ಹತ್ತೊಂಬತ್ತು ಮುಕ್ಕಾಲು ಲಕ್ಷ ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ.
ಹ್ಞೂ
ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಸರ್ವಿಸ್ ಆಗಿದೆ, very well maintained sir.
okay Okay ಸರಿ sir. Maruti Suzuki Omni K forty one registered, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಯಾಕಂದ್ರೆ ಓಮಿನಿಗೆ ಅಂತಲೇ ಫ್ಯಾನ್ ಬೇಸ್ ಇರೋದ್ರಿಂದ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೂಡ ನಾನು ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ, ನೀವೇನು ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು. ಮಾಡಲು ಸರ್ ಇದು?
Sir two thousand eighteen ಮಾಡಲು, eight seater, single owner,
Okay
ಇದು ಬಂದು ನಿಮಗೆ ಮೂರುವರೆ ಲಕ್ಷ ನೆಗೋಸಿಯಬಲ್ ಆಗುತ್ತೆ sir.
Okay, three lakh fifty thousand, ಮೂರು ಲಕ್ಷದ ಐವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಎಷ್ಟು ಇರ್ಬೋದು ಸರ್ ಇವೆಲ್ಲ?
ಸರ್ ಐವತ್ತು ಸಾವಿರ ಓಡಿದೆ, ಏಯ್ಟ್ ಸೀಟ್ರು, ಸಿಂಗಲ್ ಓನರು, ಶೋರೂಮ್ ಇದಿದೆ.
ಹಾಂ ಹಾಂ
ಮೂರುವರೆ ಲಕ್ಷ ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ ಸರ್, ಇದಕ್ಕೆ down payment?
Sir down payment ಬಂದು ನಿಮಗೆ ಎಪ್ಪತ್ತು ಪರ್ಸೆಂಟ್ ಲೋನ್ ಮಾಡ್ತೀನಿ sir.
Okay, seventy percent loan ಕೂಡ ಆಗುತ್ತೆ. Next sir, Maruti Suzuki Eeco.
Sir two thousand eighteen ಮಾಡಲು, single owner, A C five sir non A C five seater ಇದೆ ಇದು.
ಹ್ಞೂ ಹ್ಞೂ Okay, non A C five seater.
Five seater ವೈಟ್, ನಿಮಗೆ ಟೈರ್ ಎಲ್ಲ ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ ಓಕೆ
ಆ, ಗಾಡಿ ತುಂಬ ಚೆನ್ನಾಗಿದೆ.
ಓಕೆ ಏಯ್ಟೀನ್ ಮಾಡಲು, ಓನರು?
ಏಯ್ಟೀನ್ ಮಾಡಲು. ಸರ್ ಸಿಂಗಲ್ ಓನರು.
ಓಡಿರೋದು?
ಎಪ್ಪತ್ತು ಚೇಂಜ್ ಓಡಿದೆ sir.
Okay, seventy change kilometre ಓಡಿರುತ್ತೆ. Omni eco ಎಲ್ಲ ಕೂಡ ನೀವು minimum fifteen sixteen mileage expect ಮಾಡ್ಬೋದು. ಅದಕ್ಕೋಸ್ಕರ ನಾನು ಪದೇ ಪದೇ ಹೇಳಕ್ಕೆ ಹೋಗೋದಿಲ್ಲ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ನಾಲ್ಕು ಲಕ್ಷ ಹತ್ತು ಸಾವಿರ ನೆಗೋಸಿಯಬಲ್ ಆಗುತ್ತೆ sir.
Okay, four lakh ten thousand negotiable, ನಾಲ್ಕು ಲಕ್ಷದ ಹತ್ತು ಸಾವಿರ ನೆಗೋಷಿಯಬಲ್.
ಹೌದು ಸರ್.
ಡೌನ್ ಪೇಮೆಂಟ್ ಇದಕ್ಕೆ?
ಸರ್ ಡೌನ್ ಪೇಮೆಂಟ್ ನಿಮಗೆ ಇದಕ್ಕೆ ಒಂದೂವರೆ ಲಕ್ಷ ಕೊಟ್ಟರೆ ಮಿಕ್ಕಿದ್ದು ಲೋನ್ ಮಾಡ್ಕೊತೀನಿ sir.
ಒಂದೂವರೆ ಲಕ್ಷ ಡೌನ್ ಪೇಮೆಂಟಲ್ಲಿ. ಓಕೆ, ನೆಕ್ಸ್ಟ್ ಸರ್ ಮತ್ತೊಂದು Eeco.
Sir two thousand nineteen ಮಾಡಲು, ಸಿಂಗಲ್ ಓನರು.
ಹಾಂ ಹಾಂ ಓಕೆ ಹಾಂ ಹಾಂ
ಇದು ಎ ಸಿ ಇದೆ. ಎ ಸಿನ ಸೆವೆನ್ ಸೀಟ್ರು ಆರ್ಡ್ರ್ ಮಾಡಿದ್ದಾರೆ.
ಓಕೆ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಗಾಡಿ. ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ. ಓಡಿರೋದು ಸರ್ ಇದು?
ಇದು ತೊ ಎಂಬತ್ತು ಸಾವಿರ ಓಡಿದೆ ಸರ್.
ಓಕೆ, ಇದಕ್ಕೂ ಕೂಡ ಇದು ಡೌನ್ ಪೇಮೆಂಟ್ ಅಲ್ಲ?
ನಿಮ್ಮ ಡೌನ್ ಪೇಮೆಂಟ್ ಒಂದೂವರೆ ಲಕ್ಷ ಕೊಟ್ಟರೆ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದೂವರೆ ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಈಕೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಯಾವ ಕಲರ್ ಬೇಕು ಎಲ್ಲನೂ ಕೂಡ ಇಲ್ಲಿ ಸಿಗುತ್ತೆ. K zero two registered vehicle Maruti Suzuki Eeco ಮತ್ತೊಂದು ನೋಡ್ತಾ ಇರ್ಬೋದು. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಲೆವೆನ್ ಮಾಡಲು, ನಾನ್ ಎ ಸಿ ಗಾಡಿ ಇದೂ, ಸಿಂಗಲ್ ಓನರ್ ಗಾಡಿ, ಎಂಬತ್ತ ಆರು ಸಾವಿರ ಓಡಿದೆ.
ಓಕೆ ಹಾಂ ಹಾಂ ಓಕೆ
ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ನೆಗೋಸಿಯಬಲ್ ಆಗುತ್ತೆ sir.
okay two lakh seventy thousand, ಎರಡು ಲಕ್ಷದ ಎಪ್ಪತ್ತು ಸಾವಿರ ನಿಮಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಮತ್ತೆ Suzuki Ritz V D I diesel mid variant, K forty three registered vehicle, all four power window, power steering, A C system ಎಲ್ಲನೂ ಕೂಡ ಇರುವಂಥ ಗಾಡಿ. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ನೀವು sorry eighteen twenty plus mileage ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಡೀಸೆಲ್ ವೇರಿಯಂಟ್ ಅದರಿಂದ. ಮಾಡಲು ಸರ್ ಇದು?
Sir two thousand fourteen ಮಾಡಲು, diesel, single owner, V D I ಮಾಡಲು, ಎಂಬತ್ತ ಆರು ಸಾವಿರ ಓಡಿದೆ.
okay ಹಾಂ ಹಾಂ ಓಕೆ
ಇದು ಬಂದು ನಾಲ್ಕೂವರೆ ಲಕ್ಷ ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ ನಾಲ್ಕು ಲಕ್ಷದ ಐವತ್ತು ಸಾವಿರ, four lakh fifty thousand negotiable. ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ. ನೀವೇನು ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಸ್ವಲ್ಪ ಸೀಟ್ ಕವರ್ ಎಲ್ಲ ಪೀಲ್ ಆಗಿದೆ. ಈ ಸೀಟ್ ಕವರ್ಗೆ ನೀವು ಸ್ವಲ್ಪ ಸ್ಪೆಂಡ್ ಮಾಡಬೇಕಾಗುತ್ತೆ ಅಷ್ಟೇ. ಅದು ಕೂಡ ಕಡಿಮೆ ಬಜೆಟಲ್ಲಿ ಫಿಕ್ಸ್ ಆಗುತ್ತೆ. ಲೋನು ಸರ್ ಇದಕ್ಕೆ?
ಸರ್ ಲೋನ್ ಒಂದು ಎಂಬತ್ತು ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ sir.
Okay, eighty percent loan ಕೂಡ ನೀವು ಈ ಗಾಡಿಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನೆರಡು ಈಕೋ ಇರುತ್ತೆ, ಅದ್ರದ್ದು ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಕೆ ಫಿಫ್ಟಿ ಒನ್ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ನನಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇಂಟೀರಿಯರ್ ಕೂಡ ನೋಡ್ಕೊಳ್ಳೋಣ. ತದನಂತರ ಇದ್ರ ಡೀಟೇಲ್ಸ್ಗೆ ಪಿಕ್ಚರ್ ಹಾಕ್ತೀನಿ.
ಎ ಸಿ ಇದೆ sir.
With A C, five seater with A C ಇದು. ನಾನು ನಿಮಗೆ ರೈಟ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ಯಾಕೆಂದರೆ ತುಂಬ ಜನ ಇದು ಕೇಳೋದ್ರಿಂದ, ಇದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಇರೋದ್ರಿಂದ ಮಾಡ್ತಾ ಇದ್ದೀನಿ. ಇದು ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಟೆನ್ ಮಾಡಲು, ಮಾರುತಿ ಈಕೋ ಏಯ್ಟು, ಇದು ಏಯ್ಟ್ ವಿತ್ ಎ ಸಿ ಇದೆ.
ಹಾಂ ಹಾಂ Okay
Five seater with A C. ಎರಡು ಲಕ್ಷದ ನಲ್ವತ್ತು ಸಾವಿರ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay two forty negotiable, ಎರಡು ಲಕ್ಷದ ನಲ್ವತ್ತು ಸಾವಿರ.
ಟೆನ್ ಮಾಡಲು, ಟೂ ಫಾರ್ಟಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, two lakh forty thousand negotiable. ಎಷ್ಟು ಓಡಿದೆ ಸರ್ ಇದು?
ಸರ್ ತೊಂಬತ್ತು ಸಾವಿರ ಓಡಿದೆ.
ಓಕೆ, ನೈಂಟಿ ತೌಸಂಡ್ ಅಂದರೆ ತೊಂಬತ್ತು ಸಾವಿರ kilometre change driven, sixteen plus mileage ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು ಈಕೋ ಇರುತ್ತೆ, ಸೊ ಅದ್ರದ್ದು ಕೂಡ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು. ಮಾಡಲು ಸರ್ ಇದು?
ಸರ್ ಟೂ ತೌಸಂಡ್ ಏಯ್ಟೀನ್ ಮಾಡಲು, ಐವತ್ತು ಸಾವಿರ ಓಡಿದೆ.
ಹ್ಞೂ ಹ್ಞೂ
Second owner, comprehensive insurance, brand new tyres with service ಆಗಿದೆ.
ಓಕೆ
ಫೈವ್ ಸೀಟ್ರನ್ನ ಸೆವೆನ್ ಸೀಟ್ರ್ ಆರ್ಡರ್ ಮಾಡಿದ್ದಾರೆ.
ಹಾಂ ಹಾಂ
ಇದು ಬಂದು ನಾಲ್ಕು ಲಕ್ಷ ಅರವತ್ತು ಸಾವಿರ ನೆಗೋಸಿಯಬಲ್ ಆಗುತ್ತೆ ಸರ್.
ನಾಲ್ಕು ಅರವತ್ತು.
ಹೌದು sir.
Four lac sixty thousand, ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಇದಕ್ಕೆಲ್ಲ ಒಂದು ಲಕ್ಷ, ಒಂದು ಕಾಲು ಲಕ್ಷ ಇದ್ರೆ ಮಿಕ್ಕಿದ್ದು ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದರಿಂದ ಒಂದು ಕಾಲು ಲಕ್ಷ ಡೌನ್ ಪೇಮೆಂಟಲ್ಲಿ. Okay sir.